Friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ, ಈ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೇತ್ರ ಹಾಗೂ ಫ್ರೆಂಡ್ಸ್ ಎಲ್ಲ ನೇತ್ರ ಅವರ ರೂಮ್ನಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಆಗ ಇಲ್ಲಿ ನೇತ್ರ ಅವರು ಹಾಗೂ ಫ್ರೆಂಡ್ಸ್ ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಅಲ್ಲಿಗೆ ದೃಷ್ಟಿ ಅವರು ಬರ್ತಾರೆ. ಬಂದಾದ್ಮೇಲೆ ಅವರು ಆಗ ಅವರು ಅವ್ರ ಫ್ರೆಂಡ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಿರೋದನ್ನು ನೋಡ್ತಾರೆ. ನಿಲ್ಲಿಸಿ ಮ್ಯೂಸಿಕ್ನ ಅಂತ ಆಫ್ ಮಾಡ್ತಾರೆ. ಅಲ್ಲಿ ನೇತ್ರ ಅವರು ಫ್ರೆಂಡ್ಸ್ what is this ಅಂತ ಹೇಳಿ, ನೇತ್ರ ಏನು ಮಾ ಏನು ನಿಮ್ಮ ಮನೇಲಿ ಯಾರಿಗೂ ಯಾರಿಗೂ ಡೋರ್ ನಾಕ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಒಳ್ಳೆ ಯಜಮಾನ್ತಿ ಥರ ಡೋರ್ನ ಓಪನ್ ಮಾಡ್ಕೊಂಡು ಬರ್ತಿ ಬಂದ್ಬಿಟ್ಟಿದ್ದಾಳಲ್ಲ ಅಂತ ಇಲ್ಲಿ ಇವಳು ಆಗ ಹೇಳಬೇಕಾದ್ರೆ ಆಗ ನೇತ್ರ ಹೇಳ್ತಾರೆ, ಬ್ರೋ ಕೆಲಸದವರಿಗೆ ಅಷ್ಟು ಸಲಿಗೆ ಕೊಟ್ಟಿದ್ದಾರೆ, ಈ ಕೆಲಸದ ಕೆಲಸದವರ ಬಗ್ಗೆ ನಿನಗೆ ಗೊತ್ತಲ್ಲ, ಸ್ವಲ್ಪ ಸಲಿಗೆ ಕೊಟ್ಟರೆ ಸಾಕು ತಾವೇ ಯಜಮಾನ್ತಿ ಯಜಮಾನ್ತಿ ಅನ್ಕೋತಾರೆ ಅನ್ಕೊಂಬಿಡ್ತಾರೆ ಅಂತ ನೋ ನೋಡ್ಕೊಬಿಡ್ತಾರೆ. ಹಾಗಾಗಿ ಇವರ ಕೊಬ್ಬನ್ನ ಕರಗಿಸ್ತೀನಿ, ಇನ್ ಕರಗಿಸ್ತಾನೆ ಇರ್ತೀನಿ ಅಂತ ಹೇಳಿ ಇಲ್ಲಿ ನೇತ್ರ ಅವರು ದೃಷ್ಟಿಗೆ ಯಾಕೆ ಒಳಗಡೆ ಬಂದೆ ನಡಿಯ ಆಚೆ ಅಂತ ಹೇಳಿ ಇಲ್ಲಿ ನೇತ್ರ ಅವ್ರಿಗೆ ಹೇಳಿದಾಗ ಇಲ್ಲಿ ನೇತ್ರ ಅವರು ಸಾರಿ ಇಲ್ಲಿ ದೃಷ್ಟಿ ಅವರು ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡಬೇಕಿತ್ತು ಮೇಡಮ್, ನೇತ್ರ ಮೇಡಮ್ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ಅವರ ಫ್ರೆಂಡ್ಸ್ ಎಲ್ಲ ನೇತ್ರಮ್ಮ ಅವ್ರ ಹತ್ರ ಮಾತಾಡಬೇಕಾ ಹೇಳಿ ನೇತ್ರನ ನೋಡಿಕೊಂಡು ತುಂಬ ನಗ್ತಿರ್ತಾರೆ. ಇಲ್ಲಿ ಅಲ್ಲಿ ಒಬ್ಬಳು ಫ್ರೆಂಡ್ ನೇತ್ರಮ್ಮ ನೇತ್ರಮ್ಮ ಅಂತ ಆಟ ಹಿಡ್ಕೊಂಡು ಎಲ್ಲ ಫ್ರೆಂಡ್ಸ್ ನೇತ್ರನ ರೇಗಿಸ್ತಿರ್ಬೇಕಾದ್ರೆ ಅಲ್ಲಿ ನೇತ್ರ ಅವರು ತುಂಬಾ ಇರಿಟೇಟ್ ಮಾಡ್ಕೋತಿರ್ತಾರೆ. ಆಗ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ನಾ ನನ್ನ ಮರ್ಯಾದೆ ತೆಗಿಬೇಕು ಅಂತಾನೆ ರೂಮ್ ಒಳಗಡೆ ಬಂದ ಅಂತ ಇಲ್ಲಿ ನೇತ್ರ ಅವರು ಕೇಳಿದಾಗ ದೃಷ್ಟಿಯವ್ರು ಹೇಳ್ತಾರೆ, ಆಗಲ್ಲ ಮೇಡಮ್ ಅಂತ ಹೇಳ್ತಾರೆ. ಆಗ ಇಲ್ಲಿ ಮತ್ತೆ ಇನ್ಯಾಕೆ ನಿನ್ನ ಮುಖ ಕಂಡ್ರೇ ನನಗಾಗಲ್ಲ, ಅದರಲ್ಲಿ ಗೆಟ್ ಗೆಟ್ ಔಟ್ ಅಂತ ಹೇಳಿ ಇಲ್ಲಿ ನೇತ್ರ ಅವರು ದೃಷ್ಟಿಗೆ ಹೇಳಿದಾಗ ಅಲ್ಲಿರೋ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ, ಇದ್ಯಾಕೆ ನೇತ್ರ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳಿ ಅವಳು ಅವಳು ಬಂದಮೇಲೇ ಮಜಾ ಶುರುವಾಗಿರೋದು, ಇರು ಅವಳು ಏನು ಮಾಡ್ತಾಳೆ ಅಂತ ಏನು ಮಾತಾಡ್ತಾಳೆ ಅಂತ ಕೇಳಿಸ್ಕೊಳ್ಳೋಣ ಅಂತ ಹೇಳಿ ಆಗ ನೇತ್ರ ಅವರು ಅದು ಏನು ಹೇಳಕ್ಕೆ ಬಂದಿದ್ದೀಯೋ ಹೇಳು ಮೊದಲು ಬೊಗಳು ಅಂತ ಹೇಳ್ ಹೇಳ್ತಿರ್ಬೇಕಾದ್ರೆ ಅವರು ನಿಮ್ಮ ಅಮ್ಮ ನಮ್ಮಮ್ಮ ಮನೆಗೆ ಊಟಕ್ಕೆ ಊಟಕ್ಕೆ ಕಳಿಸೋದಕ್ಕೆ ನಿಮ್ಮ ಒಪ್ಪಿಗೆ ಬೇಕಿತ್ತು, ಅದಕ್ಕೋಸ್ಕರ ನೀವು ಏನೇ ಹೇಳಿದ್ರು ನಾನು ಮಾಡ್ತೀನಿ, ಹಾಗಲ್ಲ ಹಾಗಲ್ಲ ಅಂತ ಹೇಳಿದ್ರೆ ಮಾತ್ರ ಹೇಳಬೇಡಿ ನಿಮ್ಮ ದಮ್ಮಯ್ಯ ಅಂತ ಇಲ್ಲಿ ದೃಷ್ಟಿಯವರು ಕೇಳ್ತಿದ್ದಂಗೆ ಅಲ್ಲಿ ಫ್ರೆಂಡ್ಸ್ ಎಲ್ಲರೂ ಹೇಳ್ತಾರೆ, ಅಲ್ಲ ಕಣೆ ನಿಮ್ಮ ನಿಮ್ಮ ಅಣ್ಣನ ಅವ್ರ ಮನೆಗೆ ಯಾಕೆ ಊಟಕ್ಕೆ ಕಳಿಸ್ಬೇಕು ಅಂತ ಏನು ಇಂಟೆನ್ಷನ್ ಸರಿ ಇಲ್ವಲ್ಲೇ ನೋಡೆ ನೇತ್ರ, ಏನು ಮಾ ಏನು ಬೇಕಾದರೂ ಮಾಡ್ತಾಳಂತೆ, ಏನು ಮಾಡಿಸ್ತಿ ಅವಳ ಕೈಯಲ್ಲಿ ಅಂತ ಹೇಳಿ ಇಲ್ಲಿ ನೇತ್ರಾಳ ಫ್ರೆಂಡ್ಸ್ ನಗ್ತಿರ್ತಾರೆ. ಆಗ ದೃಷ್ಟಿ ನೋಡಿಕೊಂಡು ದೃಷ್ಟಿನ ನೋಡಿಕೊಂಡು ಆಗ ನೇತ್ರ ಅವರು ನಾನು ಏನು ಹೇಳಿದ್ರು ಮಾಡ್ತೀಯಾ ಅಂತ ಕೇಳ್ತಾರೆ. ಇಲ್ಲಿ ದೃಷ್ಟಿ ಅವರು ಹಾಂ ಮಾಡ್ತೀನಿ ಅಂತ ಹೇಳ್ತಾರೆ. ಹಾಂ ಸರಿ ಅಂತ ಹೇಳಿ ವಾರ್ಡ್ ಬೋರ್ಡ್ ಹತ್ರ ನೇತ್ರ ಅವ್ರು ಬಂದು ಆಗ ಹೋಗ್ತಾರೆ. ಆ ಕಡೆ ಅಲ್ಲಿ ಚೆನ್ನಮ್ಮ ಅವರು ಹಾಗೂ ಮಹಾದೇವ ಅವರು ಮಾತಾಡ್ತಿರ್ತಾರೆ. ನನ್ನ ಮಗಳು ಆ ಮನೆ ಸೊಸೆ ಆದ್ಲು ಆ ಅಂತ ಅಮ್ಮನವರು ಅಮ್ಮವರು ಒಂದು ಕೆ ಜಿ ಗಟ್ಟಲೆ ನನ್ನ ಮಗಳಿಗೋಸ್ಕರ ಚಿನ್ನ ಮಾಡಿ ಹಾಕಿದ್ರು. ಆದರೆ ನಮಗೆ ಅಷ್ಟೆಲ್ಲ ಯೋಗ್ಯತೆ ಇಲ್ಲ ಮಹಾದೇವ, ಆದರೆ ನಮ್ಮ ಕೈಯಲ್ಲಾದಷ್ಟು ಸ್ವಲ್ಪನಾದರೂ ಸರಿ ನಮ್ಮ ಅಳಿಯಂದ್ರೆ ಕೈಗೆ ಒಂದು ಬಂಗಾರದ ಉಡು ಉಂಗುರ ಮಾಡಿಸಿ ಹಾಕ್ಬೋದಲ್ವಾ ಅಂತ. ಏನು ಏನು ಚೆನ್ನಿ ತಮಾಷೆ ಮಾಡ್ತಿದ್ಯಾ ಈಗ ನೋಡಿದರೆ, ಏನು ಚಿನ್ ಏನು ಚಿನ್ ಏನು ಚೆನ್ನಿ ತಮಾಷೆ ಮಾಡ್ತಿದ್ಯಾ ಈಗ ನೋಡಿದರೆ ಚಿನ್ನದ ರೇಟು ಆಕಾಶಕ್ಕೇರೈತೆ, ದಾಟಿ ಅಂತಾರಾಷ್ಟ್ರಕ್ಕೆ ಹೋಗೈತೆ, ತಲುಪಿಟ್ಟಿದೆ. ಅಮ್ಮಂತ ಬ ನಮ್ಮಂಥ ಬಡವರು ಬಂಗಾರ ಅಂತ ಬಾಯಲ್ಲಿ ಹೇಳಬೇಕು ಅಷ್ಟೇ, ಅದನ್ನೆಲ್ಲ ನಾವು ತಗೊಳ್ಳೋಕ್ಕೆ ಆಗಲ್ಲ ಚೆನ್ನಿ, ಆಗಲ್ಲ ಅನ್ಬೇಡ ಮಹಾದೇವ. ದೊಡ್ಡ ಮನೆಯವರು ನನಗೆ ಸಂಬಳ ಕೊಡ್ತಿದ್ದಾರಲ್ಲ, ಅದನ್ನೆಲ್ಲ ನಾನು ಹಾಗೆ ಇಟ್ಕೊ ಇಟ್ಟಿದ್ದೀನಿ. ಹಾಗೆ ಹಳೆ ಸ್ವಲ್ಪ ಹಳೆದು ಸ್ವಲ್ಪ ದುಡ್ಡಿದೆಯಲ್ಲ ಅದು ಹಾಗೂ ಇದೆ ಅಲ್ವಾ, ಅದ್ರ ಜೊತೆ ನಿನ್ನ ಸಂಬಳ ಅಂತ ಕೊಟ್ಟಿದ್ದಲ್ಲ ಅದನ್ನೆಲ್ಲ ಎತ್ತಿಟ್ಟಿದ್ದೀನಿ ಮಹಾದೇವ. ನಾನು ಅದರ ಜೊತೆ ಸ್ವಲ್ಪ ಸಾಲ ಮಾಡಿದ್ರೆ ಆಯಿತು, ನಾನೇನು ಹತ್ತಿ ಹತ್ತಿಪ್ಪತ್ತು ಗ್ರಾಮ್ದು ಓಲೆ ಉಂಗುರ ಮಾಡಿಸ್ಬೇಕು ಅಂತ ನಾನೇನೆ ಅಂದ್ಕೊಂಡಿದ್ದೀನಿ ಅಂತ ಇಲ್ಲಿ ಮಹಾದೇವ ಅವ್ರಿಗೆ ಚೆನ್ನಿಯವರು ಹೇಳ್ತಿರ್ತಾರೆ. ಒಂದು ನಾಲ್ಕೈದು ಗ್ರಾಮ್ ಮಾಡಿಸ್ತೀನಿ ಅಷ್ಟೇ ಅಂತ ಇಲ್ಲಿ ಚೆನ್ನಮ್ಮ ಅವರು ಮಹಾದೇವಗೆ ಹೇಳ್ತಾರೆ. ಆಗ ನನ್ನ ಗೆಳೆಯ ಒಬ್ಬ ಇದ್ದಾನೆ ಚಿನ್ನಿ, ಅವ್ರ ಹತ್ರ ಸಾಲ ಮಾಡ್ತೀನಿ, ಅವನು ಕೊಡಲ್ಲ ಅಂತ ಹೇಳಲ್ಲ, ಆಮೇಲೆ ದುಡಿದು ಅವನ ಸಾಲ ತೀರ್ಸ ತೀರಿಸ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಮಹಾದೇವ ಅವರು ಚೆನ್ನಿಗೆ ಹೇಳ್ತಾರೆ. ಆಗ ಅಲ್ಲಿ ಇಬ್ ಅಂದ್ರಿ ಅಂದರೆ ಬಂಗಾರದ ಉಂಗುರ ಮಾಡಿಸೋಣ ಅಂತ ಹೇಳ್ತಿದ್ದಂಗೆ ಇಲ್ಲಿ ಚೆನ್ನಮ್ಮ ಅವರು ತುಂಬಾ ಖುಷಿಯಾಗ್ಬಿಡುತ್ತೆ. ತಾಯಿ ಹಾಸನಾಂಬೆ, ನನ್ನ ಗಂಡಂಗೆ ನನ್ನ ಮೇಲೆ ನನ್ನ ಕಣ್ ಕಣ್ಣಿಂದನೇ ದೃಷ್ಟಿ ಆಗಿ ಆಗ್ತಿದೆಯಪ್ಪ ಅಂತ ಹೇಳಿ, ಏನು ಮಹಾದೇವ ಎಷ್ಟೊಂದು ಬತ್ ಬದಲಾಗ್ಬಿಟ್ಟಿದೀಯಾ ನೀನು ಅಂತ ಹೇಳಿ ಇಲ್ಲಿ ಇಬ್ಬರು ಖುಷಿ ಪಡ್ತಿರ್ತಾರೆ. ಮಹಾದೇವ ಅವರು ಹೇಳ್ತಾರೆ, ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ, ನೀನು ನನ್ನನ್ನು ಪ್ರೀತಿಸ್ತಿರುವೆ ಅಂತ ಹೇಳಿ ಇಬ್ಬರು ಕೂಡ ತಪ್ಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಆಗ ಅಲ್ಲಿ ಆ ಕಡೆ ನೇತ್ರ ಅವರು ಜೀನ್ಸ್ ಹಾಗೂ ಶರ್ಟ್ ಶರ್ಟ್ನ ಕೊಟ್ಟು ತಗೋ ಈ ಬಟ್ಟೆ ಹಾಕೋಬಾ ಅಂತ ಹೇಳಿ ಇಲ್ಲಿ ನೇತ್ರ ಅವರು ದೃಷ್ಟಿಗೆ ಹೇಳ್ತಾರೆ ಹಾಗೂ ಕೊಡ್ತಾರೆ. ಆಗ ನೇತ್ರಮ್ಮ ಅಂತ ದೃಷ್ಟಿ ಹೇಳ್ತಿರ್ಬೇಕಾದ್ರೆ, ಏ ಈ ಬಟ್ಟೆ ನೀನು ಹಾಕೊಂಡು ಬಂದರೆ ಸರಿ, ಮಾತು ಮುಂದುವರಿಯುತ್ತೆ, ಇಲ್ಲ ಅಂದರೆ ನಿನ್ನ ಪಾಡು ನನ್ನ ನಿನ್ನ ಆಚೆ ಹೋಗ್ಬೇಕಾಗ ಹೋಗಬಹುದು ಅಂತ ನೇತ್ರ ಅವರು ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿ ಅವರು ಸರಿ, ಅವರಿಗೆ ತುಂಬ ಮನೆ ಭಯ ಆಗತ್ತೆ ಆಗಿರುತ್ತೆ. ಆಮೇಲೆ ಹೇಳ್ತಾರೆ, ಸರಿ ಹಾಕ್ಕೊಂಡು ಬರ್ತೀನಿ ಮೇಡಮ್ ಅಂತ ಇಲ್ಲಿ ದೃಷ್ಟಿಯವರು ಜೀನ್ಸ್ ಪ್ಯಾಂಟ್ ಹಾಗೂ ಶರ್ಟ್ನ ತಗೋ ಹಾಕ್ಕೊಂಡು ಬರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ಬಜರಂಗಿ ಹಾಗೂ ದತ್ತ ಅವರು ಬರ್ತಾರೆ, ಹೋಗ್ತಿರ್ತಾರೆ. ಇಲ್ಲಿ ದತ್ತ ಅವರು ರೂಮ್ಗೆ ರೂಮ್ನೇ ನೋಡ್ತಾ ಇರ್ತಾರೆ. ನೇತ್ರ ಅವರು ರೂಮ್ನ ಆ ಕಡೆ ದತ್ತಂಗೆ ನೇತ್ರ ಮಾತ್ರ ನೇತ್ರ ಮಾತು ಕೇಳಿ ತುಂಬಾ ಕೋಪ ಬರ್ತಿರುತ್ತೆ. ಆ ಕಡೆ ನೇತ್ರ ಅವರು ತುಂಬ ಚೆನ್ನಾಗಿ ಕಾಣ್ ಕಾಣಿಸ್ತಿದೆ ಕಣೆ, ಹಾ ಹಾ ಏನು ಹೇಳ್ತೀರಾ ಫ್ರೆಂಡ್ಸ್ ಅಂತ ಹೇಳಿ ಇಲ್ಲಿ ಎಲ್ಲ ಫ್ರೆಂಡ್ಸ್ನ ಕೇಳ್ತಿರ್ಬೇಕಾದ್ರೆ ದೃಷ್ಟಿನ ನೋಡಿಕೊಂಡು ನಗ್ತಿರ್ತಾರೆ. ಅಲ್ಲಿರೋ ಒಬ್ಳು ಫ್ರೆಂಡ್ ಹೇಳ್ತಾಳೆ ಹೇಳ್ತಾರೆ, ನೇತ್ರ ಇನ್ನು ಮುಂದೆ ಅವಳಿಗೆ ಸೀರೆ ಎಲ್ಲ ಹಾಕೋದನ್ನು ಬಿಟ್ಟು ಇದನ್ನೇ ಹಾಕ ಹಾಕೋಕ್ಕೆ ಹೇಳು ಹೇಳೇ ಸಖತ್ತಾಗಿ ಕಾಣಿಸ್ತಾಳೆ ಅಂತ ಇಲ್ಲಿ ಆ ಹುಡುಗಿ ಫ್ರೆಂಡ್ ಹೇಳ್ತಾಳೆ ನೇತ್ರಾಗೆ. ಆಗ ಆ ಥರ ಹೇಳಬೇಕಾದ್ರೆ ಆ ಕಡೆ ದತ್ತ ಹಾಗೂ ಬಜರಂಗಿ ಅವರು ನಿಂತಿರ್ತಾರೆ. ನಾ ನೇತ್ರ ನಾಟ ನೇತ್ರನ ನಾಟಕನೆಲ್ಲ ನೋಡ್ತಿರ್ತಾರೆ. ಇಲ್ಲಿ ದತ್ತ ಅವರು ತುಂಬ ದತ್ತ ಅವರಿಗೆ ತುಂಬಾ ಕೋಪ ಬರುತ್ತೆ. ಕೋಪದಲ್ಲಿ ಚೋಟು ಅಂತ ಬೈತಾರೆ. ಏನು ನಕ್ ಏನು ನಡೀತಾ ಇದೆ ಅಂತ ಇಲ್ಲಿ ದತ್ತ ಅವರು ಬಂದು ಕೇಳಿದಾಗ ದೃಷ್ಟಿ ಅವರಿಗೆ ತುಂಬಾ ಭಯ ಆಗ್ಬಿಡುತ್ತೆ ದತ್ತನ ನೋಡಿ. ಆಗ ನೇತ್ರ ಅವರು ಹೇಳ್ತಾರೆ, ನೋಡಿ ಬ್ರೋ, ವಿತೌಟ್ ಪರ್ಮಿಷನ್ ಅವಳ ರೂಮ್ಗೆ ಬಂದ್ಲು, ನಮ್ಮ ರೂಮ್ಗೆ ಬಂದು ಅವಳು ನಮಗೆ ಡಿಸ್ಟರ್ಬ್ ಮಾಡ್ತಿದ್ಲು ಮಾಡಿದ್ಲು ಹಾಗೂ ನಮಗೆ ನಿಮ್ಮ ಥರ ಬಟ್ಟೆ ಹಾಕ್ಬೋ ಹಾಕಬೇಕು ಅನ್ನಿಸ್ತಿದೆ, ಬಟ್ಟೆ ಬೇಕು ಅಂತ ಆಟ ಹಠ ಮಾಡಿದ್ಲು. ಅದಕ್ಕೆ ಫ್ರೆಂಡ್ಸ್ ಮುಂದೆ ಅವಳಿಗೆ ಅವಮಾನ ಆಗಬಾರ್ದಲ್ವಾ ಅಂತ ಅದಕ್ಕೋಸ್ಕರ ನಾನು ಬಟ್ಟೆ ಕೊಟ್ಟೆ ಅಷ್ಟೇ. ಲುಕ್ ಬ್ರೋ ಹೇಗೆ ಕಾಣಿಸ್ತಿದ್ದಾಳೆ ಅಂತ. ಇಲ್ಲಿ ನೇತ್ರ ಅವರು ದತ್ತನ ಹತ್ರ ದತ್ತಂಗೆ ಈ ರೀತಿ ಹೇಳ್ ಹೇಳ್ತಿರ್ಬೇಕಾದ್ರೆ ಆ ಕಡೆ ದತ್ತ ಅವರು ದೃಷ್ಟಿನೇ ನೋಡ್ತಿರ್ತಾರೆ, ತುಂಬಾ ಕೋಪದಿಂದ ನೋಡ್ತಿರ್ತಾರೆ. ಆಗ ದೃಷ್ಟಿನ ನೋಡ್ತಿರ್ತಾರೆ. ಆಗ ಆದರೆ ದೃಷ್ಟಿ ದೃಷ್ಟಿಗೆ ತುಂಬ ಭಯ ಆಗಿರುತ್ತೆ. ಇಲ್ಲಿ ಬಜರಂಗಿ ಅವರು ಮನಸ್ಸಲ್ಲಿ ಅನ್ಕೋತಿರ್ತಾರೆ, ಇದು ಇದು ಸಾಧ್ಯನೇ ಇಲ್ಲ, ದೃಷ್ಟಿಗೆ ಆಸೆಗಳೇ ಕಮ್ಮಿ, ಅದರಲ್ಲೂ ಆಸೆ ಪಟ್ಟರು ಅಂತ ಆಸೆ ಪಟ್ಟರು ಬೇಕ ಬೇರೆಯವರು ಖುಷಿಯಾಗಿರಲಿ ಅಂತ ಆಸೆ ಪಡ್ತಾಳೆ ಅಷ್ಟೇ, ತನ್ನ ಸ್ವಾರ್ಥಕ್ಕೆ ಯಾವತ್ತೂ ಆಸೆ ಪಡಲ್ಲ ಅಂತ ಇಲ್ಲಿ ಬಜರಂಗಿ ಅವರು ಮನಸ್ಸಲ್ಲಿ ಹೇಳ್ಕೊತಿರ್ತಾರೆ, ಅನ್ಕೋತಿರ್ತಾರೆ. ಹಾಗೂ ನೀನು ಈ ಪಾಟೀಲ್ ಮನೆ ಸೊಸೆ ಅನ್ನೋದು ಮರ್ತೋಗಿದ್ಯಾ? ಪಾಟೀಲ್ ಮನೆ ಸೊಸೆ ಹೇಗಿರಬೇಕು ಅಂತ ಅಮ್ಮ ನಿನ್ನನ್ನು ಕೂರಿ ಕೂರಿಸ್ಕೊಂಡು ಹೇಳಿರೋದನ್ನು ಮರ್ತೋಗಿದ್ಯಾ? ನೀನು ಮಕ್ಕಳು ಮಕ್ಕಳು ಥರ ಇರಬೇಕು, ಹಾಗೆ ದೊಡ್ಡವರು ದೊಡ್ಡವ್ರ ಥರ ಇರಬೇಕು ಯಾವುದೇ ಯಾವುದು ನೀನು ಆಗೋದು ಆಗೋದಕ್ಕೆ ಸಾಧ್ಯ ಇಲ್ವೋ ಆ ಥರ ಆಗೋದಕ್ಕೆ ಪ್ರಯತ್ನ ಪಡಬೇಕು, ಪಡಬೇಡ. ಆ ಥರ ಏನಾದರೂ ನೀನು ಪಡೋದಕ್ಕೆ ಹೋದರೆ ನಿನಗೆ ಅವಮಾನನೇ ಆಗೋದು. ಚೋಟು ಹಾಗೂ ಅವರ ಫ್ರೆಂಡ್ಸ್ಗೆ ಇದಕ್ಕೆ ಚೆನ್ನಾಗಿ ಹೋ ಹೋಗಿದ್ದಾರೆ, ಆದರೆ ಅವರೆಲ್ಲ ಚೆನ್ನಾಗಿ ಕಾಣಿಸ್ತಾರೆ. ಇದು ನಿನಗಲ್ಲ, ಅವರಿಗೆ ಅವರದೇ ಆದ ಘನತೆ ಗೌರವ ಇದೆ ಇರುತ್ತೆ ಅಂತ ಹೇಳಿ ಇಲ್ಲಿ ದತ್ತ ಅವರು ನೀನು ಇಷ್ಟಪಟ್ಟ ಬ ಇಷ್ಟಪಟ್ಟು ಬಂದಂಗೆ ಹಾಡೋದಲ್ಲ, ತಲೆ ಕೆಟ್ಟಿರೋ ಥರ ನೀನು ಬಟ್ಟೆ ಹಾಕೋತೀನಿ ಅಂದರೆ ನೀನು ಈ ದೃಷ್ಟಿನೂ ಅಲ್ಲ, ಹಳೇ ಪಟ್ಟಣದ ದೃಷ್ಟಿನೂ ಅಲ್ಲ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ತುಂಬಾ ಬೈತಿರ್ತಾರೆ. ಬೈತಿದ್ರೆ ಆ ಕಡೆ ದೃಷ್ಟಿಯವರು ತುಂಬ ಬೇಜಾರಲ್ಲಿ ಅಳ್ತಿರ್ತಾರೆ. ಆ ಕಡೆ ಕೋ ಕೋಪದಲ್ಲಿ ದತ್ತ ಅವರು ಅಲ್ಲಿಂದ ಹೊರಟೋಗ್ತಾರೆ. ಹೊರಟೋಗ್ತಿರ್ಬೇಕಾದ್ರೆ ಇಲ್ಲಿ ದೃಷ್ಟಿಯವರು ತುಂಬ ಬೇಜಾರಲ್ಲಿ ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೊರಟೋಗ್ತಾರೆ. ಆಗ ಹೊರಟೋಗ್ಬೇಕಾದ್ರೆ ಆ ಕಡೆ ಕಿಶೋರ್ ಅವರು ಒಂದು ಆಟೋದಲ್ಲಿ ಇಳಿದು ಇಳಿದು ಬಂದು ಒಂದು ಧರ್ಮಛತ್ರದ ಹತ್ತಿರ ನಿಂತ್ಕೋತಾರೆ. ಅದರಲ್ಲಿ ಇಲ್ಲ ಇಳ್ದು ಇಳಿದ ಮೇಲೆ ಇದೇ ಲೊಕೇಶನ್, ಇಲ್ಲೇ ರೂಪಾ ಇರ್ತಾಳೆ. ಅಲ್ಲಿಗೆ ಶರಾವತಿ ಅವರು ಬಂದು ಬಂದು ಹೋಗ್ತಿ ಬಂದು ಇಳಿತಾರೆ. ಇಳಿದು ಕಿಶೋರ್ ಅವ್ರ ಹತ್ರ ಬಂದು ಯಾವ ಹುಡುಗಿ ಬಗ್ಗೆ ಅವನಿಗೆ ಮೆಸೇಜ್ ಬರ್ತಿತ್ತು, ಛೇ ಅವತ್ತು ಫೋಟೋ ನೋಡಿ ನೋಡೋದಕ್ಕೆ ಆಗಿಲ್ಲ, ಯಾವ ಹುಡುಗಿ ಅಂತ ಗೊತ್ತಾಗಿದ್ದರೆ ವಿಷಯನ ಬೇಗನೆ ಕಲೆಕ್ಟ್ ಮಾಡ್ಬೋದಿತ್ತು ಬಹುದಾಗಿತ್ತು ಅಂತ ಹೇಳಿ ಧರ್ಮ ಧರ್ಮಛತ್ರ ಒಳಗಡೆ ಹೋಗ್ತಾರೆ. ಇಲ್ಲಿ ಕಿಶೋರ್ ಅವರು ಅವರ ಫ್ರೆಂಡ್ ಹೇಳ್ತಾರೆ, ಅಲ್ಲ ಜವಾಬ್ದಾರಿಯಿಂದ ನೋಡ್ಕೋಬೇಕಲ್ವಾ ಅಂತ ಹೇಳ್ತಿದ್ದಂಗೆ ಆ ಆ ಫ್ರೆಂಡ್ ಹೇಳ್ತಾರೆ, ಇಲ್ಲ ಇಲ್ಲ ಅಣ್ಣ, ನಾನು ಇಲ್ಲೇ ಇಲ್ಲೇ ಇದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ನಾನು ಹೋಗಿದ್ದೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಹೇಳಬೇಕಾದ್ರೆ ಕಿಶೋರ್ ಫ್ರೆಂಡ್ ಮನೆಯಲ್ಲಿ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆಗ ಕಿಶೋರ್ ಫ್ರೆಂಡ್ ಮನೆಯಲ್ಲಿ ಶರಾವತಿ ಅವರು ಬಚ್ಚಿಟ್ಕೊಂಡು ಕಿಶೋರ್ ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊತಿರ್ತಾರೆ. ಅಲ್ಲ ಅಲ್ಲ ಆ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬಂದಿಲ್ಲ ಅಂದಂಗೆ ಆಯಿತು, ಎಲ್ಲಿ ಹೋಗಿರ್ತಾಳೆ ಅಂತ ಕಿಶೋರ್ ಕೇಳ್ತಿದ್ದಂಗೆ ಇಲ್ಲಿ ಕಿಶೋರ್ ಫ್ರೆಂಡ್ ನನಗೆ ಗೊತ್ತಿಲ್ಲ ಅಣ್ಣ, ಎಲ್ಲ ಎಲ್ಲದಕ್ಕೂ ಗೊತ್ತಿಲ್ಲ ಅಂದರೆ ಏನರ್ಥ, ಮೊದಲೇ ಅವಳು ಮನಸ್ಥಿತಿ ಬೇರೆ ಚೆನ್ನಾಗಿಲ್ಲ, ಹೊಟ್ಟೆ ಹಸಿತಿತ್ತು ಅಂತ ಎಲ್ಲರೂ ಹೊರಟು ಹೋಗಿ ಎಲ್ಲೋ ಹೊರಟೋಗ್ತಾಳೆ ಹೋಗ್ತಿದ್ದಾಳಾ, ಸರಿ ನಾನೀಗ ಹೋಗ್ತಿರ್ತೀನಿ ಹೋಗಿ ಹೋಗ್ತಿರ್ತೀನಿ, ಅವಳು ಏನಾದರೂ ವಾಪಸ್ ಬಂದರೆ ನನಗೆ ತಿಳಿಸಿ ಅಂತ ಹೇಳಿ ಕಿಶೋರ್ ಅಲ್ಲಿಂದ ಹೊರಟೋಗ್ತಾರೆ. ಆದರೆ ಇಲ್ಲಿ ಶರಾವತಿ ಅವರು ಬಚ್ಚಿಟ್ಕೊಂಡು ಮಾತನ್ನೆಲ್ಲ ಕೇಳಿಸ್ಕೊಡ್ತಿರ್ತಾರೆ. ಆಗ ಇಲ್ಲಿ ಶರಾವತಿ ಅವರು ಕಿಶೋರ್ ಫ್ರೆಂಡ್ ಮುಂದೆ ಬಂದು ಒಂದು ಒಂದು ನಿಮಿಷ ನಿಂತ್ಕೊಳ್ಳಿ, ಯಾರ ಬಗ್ಗೆ ಕೇಳಿದ್ರು ಅಂತ ಹೇಳ್ತಿದ್ದಂಗೆ ಇಲ್ಲಿ ಆ ವ್ಯಕ್ತಿ ಏನು ಮಾತಾಡದೆ ನಿಂತಿರ್ತಾರೆ. ಆಗ ಇಲ್ಲಿ ಶರಾವತಿ ಅವರು ಪ ಪರ್ಸ್ನೆ ಪ್ರಶ್ನೆಯಿಂದ.
ಪರ್ಸ್ನಿಂದ ದುಡ್ಡನ್ನು ತೆಗೆದು ಆ ವ್ಯಕ್ತಿಗೆ ಕೊಡ್ತಿದ್ದಂಗೆ ಇಲ್ಲಿ ಆ ವ್ಯಕ್ತಿ ದುಡ್ಡು ದುಡ್ಡಿಸ್ಕೊಂಡು, ಈ ಧರ್ಮದಲ್ಲಿ ಒಂದು ಹುಡುಗಿ ಇಲ್ ಇದ್ಲು ಇದ್ಲು ಮೇಡಮ್, ಆ ಹುಡುಗಿ ಬಗ್ಗೆನೇ ಅವರು ಪರಿಚಯ ಇರಬೇಕೇನೋ, ಆ ಹುಡುಗಿ ಬಗ್ಗೆನೇ ಕೇಳ್ತಿದ್ರು ಸರ್ ಅಷ್ಟೇ ಅಂತ ಹೇಳಿ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಆಗ ಯಾರೂ ಬರ್ ಯಾರು ಆ ಹುಡುಗಿ, ಆ ಫೋಟೋ ಏನು ಆ ಹುಡುಗಿ ಫೋಟೋ ಏನಾದರೂ ನಿನ್ನ ಹತ್ರ ಇದೆಯಾ, ಏನಾದರೂ ಇದೆಯಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಕೇಳಿದಾಗ, ಇಲ್ಲ ಮೇಡಮ್, ಆ ಹುಡುಗಿ ಫೋಟೋ ನನ್ನ ಹತ್ರ ಇಲ್ಲ, ಆ ಹುಡುಗಿ ಯಾರು ಅಂತಲೂ ಗೊತ್ತಿಲ್ಲ, ರಸ್ತೆ ಮಧ್ಯೆ ತಲೆ ಸುತ್ತಿ ಬಿದ್ದಿದ್ದಂತೆ ಮೇಡಮ್, ನಾಲ್ಕೈದು ಜನ ಹುಡುಗರು ಬಂದು ಇಲ್ಲಿಗೆ ಬಂದು ಸೇರಿಸಿದ್ರು, ಆ ಹುಡುಗಿಗೆ ಆಶ್ರಯ ಕೊಟ್ಟಿರೋ ಕೊಟ್ಟಿರೋರು ಇಲ್ಲಿ ಬಂದು ಅವಳನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಮೇಡಮ್, ಅಷ್ಟೇ ನನಗೆ ಗೊತ್ತಿರೋದು ಅಂತ ಇಲ್ಲಿ ಆ ವ್ಯಕ್ತಿ ಶರಾವತಿಗೆ ಹೇಳ್ತಾರೆ. ಆಗ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಆ ವ್ಯಕ್ತಿ ಹೊರಗಡೆ ಹೊರಟು ಹೋಗ್ತಾರೆ. ಆಗ ಯಾವ ಹುಡುಗಿ ಈ ಹುಡುಕುತ್ತಿದ್ದಾರೆ ತಿದ್ದಾನೆ ಆ ಕಿಶೋರ್ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಆ ಕಡೆ ನೇತ್ರ ಅವರು ಬಜರಂಗಿಗೆ ಮಾತಾ ಮಾತಾಡಿಸ್ತಿರ್ತಾರೆ. ಇಲ್ಲಿ ಬಜರಂಗಿ ತುಂಬ ಕೋಪ ಮಾಡಿಕೊಂಡು ನಿಂತಿರ್ತಾರೆ. ಯಾಕೆ ಬಜರಂಗಿ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀಯಾ, ಏನಾಯಿತು ಅಂತ ಇಲ್ಲಿ ನೇತ್ರ ಅವರು ಕೇಳಿದಾಗ ಅಲ್ಲಿ ನೇತ್ರನ ಫ್ರೆಂಡ್ ಹೇಳ್ತಾರೆ, ಓಹೋ ಇವನೇನು ಬಜರಂಗಿ, ನೀನು ಹೇಳ್ ಹೇಳಿದ್ದೆಯಲ್ಲ ಬಜರಂಗಿ ಇವರೇನಾ ಅಂತ ಇಲ್ಲಿ ಫ್ರೆಂಡ್ ಒಬ್ಬಳು ಹೇಳ್ತಾಳೆ. ಸುಮ್ಮನಿರು ಅಂತ ಇಲ್ಲಿ ನೇತ್ರ ಅವರು ಸೊನ್ನೆ ಮಾಡ್ತಿದ್ರು. ಇನ್ನೊಬ್ಳು ಫ್ರೆಂಡ್, ಅಯ್ಯೋ ನೀನು ಹೇಳ್ತಿದ್ದೀಯಲ್ಲ ಇವರೇನಾ ಇವರೇನೇನೆ, ಹಾಯ್ ಬಜರಂಗಿ ಅವರೇ, ನೈ ನೈಸ್ ಟು ಮೀಟ್ you ಅಂತ ಹೇಳಿ ಇಲ್ಲಿ ಹೇಳ್ತಿರ್ಬೇಕಾದ್ರೆ ಒಬ್ಬಳು ಫ್ರೆಂಡ್ ಹೇಳ್ತಾಳೆ, ನಿಮ್ಮ ಹೆಸರು ಹೇಗಿದೆಯೋ ಬಜರಂಗಿ ಅಂತ, ಹಾಗೆ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಇಲ್ಲಿ ಅಲ್ಲಿ ಒಬ್ಬಳು ಹುಡುಗಿ ಹೇಳ್ ಹೇಳ್ತಿರ್ತಾರೆ. ಇಲ್ಲಿ ಬಜರಂಗಿ ತುಂಬ ಕೋಪದಲ್ಲಿ ಏನು ಮಾಡ್ತಿದ್ದೆ ಮಾತಾಡದೆ ನಿಂತಿರಬೇಕಾದ್ರೆ, ಏನು ನೀವು ತುಂಬ ಸ್ವೀ ಸ್ಟ್ರಿಕ್ಟ್ ಅಂತೆ, ನಿಜನಾ, ನೀವು ಆಂಜನೇಯ ಭಕ್ತರ ಭಕ್ತನಂತರ ಬ್ರಹ್ಮಚಾರಿ ಅಂತೆ ಅಂತ ಇಲ್ಲಿ ಎಲ್ಲ ಫ್ರೆಂಡ್ಸ್ ಬಜರಂಗಿಗೆ ರೇಗಿಸ್ತಿರ್ತಾರೆ. ಫ್ರೆಂಡ್ಸ್ ಬಜರಂಗಿನ ರೇಗಿಸ್ತಿರ್ಬೇಕಾದ್ರೆ ನಿಮ್ಮನ್ನು ಯಾವ ಹುಡುಗಿರು ಪಟಾಯಿಸೋಕ್ಕೆ ಆಗ್ತಿಲ್ವಂತೆ, ನಿಮಗೆ ಯಾವ ರೀತಿ ಹುಡುಗಿ ಇಷ್ಟ ಅಂತ ಆಗ್ತಾಳೆ ಹೇಳ್ತೀರಾ ಅಂತ ಅವಳು ಫ್ರೆಂಡ್ ಕೇಳ್ತಿದ್ದಂಗೆ ಇಲ್ಲಿ ಬಜರಂಗಿ ಅವರು ತು ಅವರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ನೀವು ಮನೆಗೆ ಬಂದಿರೋ ಅತಿಥಿ ಅತಿಥಿಗಳು ಅತಿಥಿಗಳ ಥರನೇ ಇರಿ, ಸತ್ಕಾರ ಮಾಡಿಸ್ಕೊಂಡು ಹೋಗ್ತೀರಿ ನೇತ್ರ ಅವರೇ, ನನ್ನ ನನ್ನ ಬಗ್ಗೆ ಅವ್ರ ಮುಂದೆ ಚರ್ಚೆ ಮಾಡಿದ್ದು ನನಗೆ ಸ್ವಲ್ಪನೂ ಇಷ್ಟ ಇಲ್ಲ ಆಗ್ತಿಲ್ಲ ಅಂತ ಇಲ್ಲಿ ಬಜರಂಗಿ ಅವರು ಹೇಳಿದಾಗ, ಆ ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಮರಳಾಗ್ತಿದ್ದಾರ ತಿದ್ದವರೇ ಇಲ್ಲ ಮರಳಾಗ್ತವರೇ ಇಲ್ಲ. ಈಗಿನ ಕಾಲದಲ್ಲಿ ನೀವು ಯಾರು ಮರಳಾಗಲ್ವಲ್ಲ ಹೇಳ್ದೆ ಅಂತ ಹೇಳ್ದೆ ಅಷ್ಟೇ ಅಂತ ಇಲ್ಲಿ ನೇತ್ರ ಅವರು ಹೇಳ್ತಾರೆ. ಇಲ್ಲಿ ದೃಷ್ಟಿಯವರು ಬಟ್ಟೆ ತಗೊಂಡು ಬಂದು ನೇತ್ರಮ್ಮ ಅಂತ ಹೇಳ್ತಿದ್ದಂಗೆ ನೇತ್ರ ಅವರು ಇನ್ನೇನೆ ನಿನ್ನ ಗೋಳು ಮತ್ತೆ ಅನ್ನೋ ಇನ್ನೊಂದು ಬಟ್ಟೆ ಹಾಕೋತೀನಿ ಹಾಕೋತೀಯಾ ಅಂತ ಕೇಳ್ದ ಹೇಳಿದಾಗ ಇಲ್ಲ. ಇಲ್ಲಿ ಬಜರಂಗಿ ಅವರು ಕೋಪದಲ್ಲಿ ನೇತ್ರಮ್ಮ ಸರಿ ಅದೇನಂತೆ ಅದೇನಂತ ಹೇಳಿ ಅಂತ ಇಲ್ಲಿ ನೇತ್ರ ಅವರು ಹೇಳ್ತಿದ್ದಂಗೆ ದೃಷ್ಟಿ ಅವರು ಹೇಳ್ತಾರೆ, ನೀವು ಹೇಳ್ದಂಗೆ ಕೇಳಿದ್ರೆ ಸಾಹುಕಾರರು ನನ್ನ ಮನೆಗೆ ಕಳಿಸ್ತೀನಿ ಅಂತ ಹೇಳಿದ್ರೆ ಹಾಗೂ ನೀವು ಹೇಳ್ದಂಗೆ ನಾನು ಮಾಡ್ತಿದ್ದೀನಿ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಿರ್ಬೇಕಾದ್ರೆ ದೃಷ್ಟಿ ನಾನೀಗ ಬಿಸಿ ಇದ್ದೀನಿ, ನೀನು ನಿನ್ನ ಜೊತೆ ಮಾ ನಾನು ಮಾತಾಡ ಮಾತಾಡ್ಸೋಕ್ಕೆ ಆಗಲ್ಲ, ನಿನ್ನನ್ನು ಆಮೇಲೆ ಕರಿತೀನಿ ಹೋಗು ಅಂತ ಇಲ್ಲಿ ನೇತ್ರ ಅವರು ಹೇಳ್ತಾರೆ. ಅಲ್ಲ ಅದು ಅಂತ ಇಲ್ಲಿ ನೇತ್ರ ಅವರು ದೃಷ್ಟಿ ಅವ್ರಿಗೆ ಹೇಳೋಕ್ಕೆ ಬರ್ತಿರ್ಬೇಕಾದ್ರೆ ನೇತ್ರ ಅವರು ಹೋಗು ಅಂತ ಹೇಳಿ ಹೇಳಿ ಹೇಳ್ತಾ ಇರ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಆಗ ದೃಷ್ಟಿಯವರು ಬಟ್ಟೆನ ಮಂಚದ ಮೇಲೆ ಇಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಬಜರಂಗಿ ಅವರು ದೃಷ್ಟಿ ಒಂದು ನಿಮಿಷ ನಿಂತ್ಕೋ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಬಜರಂಗಿಗೆ ತುಂಬ ಬಂದಿರೋದು ಫ್ರೆಂಡ್ಸ್ಗಳ ಫ್ರೆಂಡ್ಸ್ಗಳು ಹೇಳ್ತಾರೆ. ಅಂದರೆ ನೇತ್ರ ಫ್ರೆಂಡ್ಸ್ಗೆ ಏನೋ ಆವಾಗಲೇ ಏನು ಹೇಳಿದ್ರಲ್ಲ ನನಗೆ ಯಾವ ಥರ ಹುಡುಗಿ ಇಷ್ಟ ಅಂತ ಆಗ್ತಾಳೆ ಅಂತ, ಕೊಟ್ಟ ಮಾತಂತೆ ನೋಡ್ಕೋ ನೋಡ್ಕೊಳ್ಳೋವಳು ಹೇಳಿದಾಗ ನೋಡ್ಕೊಳ್ಳೋವಳು ನನಗೆ ತುಂಬ ಇಷ್ಟ ಆಗ್ತಾಳೆ ಅಂತ ಇಲ್ಲಿ ಬಜರಂಗಿ ಅವರು ನೇತ್ರನ್ನೇ ನೋಡಿಕೊಂಡು ಹೇಳ್ತಿರ್ತಾರೆ. ಅವರು ಮಾತಿನ ಅರ್ಥ ಇಲ್ಲಿ ಸಾಹುಕಾರನ ಕಾ ಕಲಿಸ್ತೀನಿ ಅಂತ ಹೇಳಿ ಕಳಿಸ್ತೀನಿ ಅಂತ ಹೇಳಿ ಹೇಳ್ದಲ್ಲ, ಅದಕ್ಕೋಸ್ಕರನೇ ಇಲ್ಲಿ ನೇತ್ರ ಅವರು ಒಂದು ನಿಮಿಷ ಅಂತ ಬಂದು ದೃಷ್ಟಿ ಹತ್ರ ಮಾತಾಡ್ತಾರೆ. ನನಗೆ ಆಗಲೇ ಸ್ವಲ್ಪ ಕೆಲಸ ಆಯಿತು, ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಆ ಥರ ಹೇಳಿದೆ ನೋಡು ದೃಷ್ಟಿ ಬ್ರೋ, ನಾನು ನಿಮ್ಮ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಕರ್ಕೊಂಡು ಹೋಗೋದಕ್ಕೆ ನನಗೆ ನನ್ನ ಕಡೆಯಿಂದ ಒಪ್ಪಿಗೆ ಇದೆ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೇಳ್ತಾರೆ. ಆಗ ಆ are you happy now ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಗೆ ತುಂಬ ಖುಷಿಯಾಗುತ್ತೆ. ಆ ಕಡೆ ಬಜರಂಗಿಗೂ ತುಂಬ ಖುಷಿಯಾಗುತ್ತೆ ಯಾಗುತ್ತೆ. ಗೇಟ್ ಲಾ ಗೆಟ್ ಲಾಸ್ಟ್ ಅಂತ ಹೇಳ್ತಿರ್ಬೇಕಾದ್ರೆ ನೇತ್ರ ಅವರು ಅಲ್ಲಿಂದ ದೃಷ್ಟಿ ಅವರು ತುಂಬ ಖುಷಿಯಿಂದನೇ ಹೊರಟೋಗ್ತಾರೆ. ಆ ಕಡೆ ದೃಷ್ಟಿಯವರು ಸೈಲೆಂಟ್ ಹತ್ರ ಬಂದು ಸುಮ್ಮನಿರೋಣ ಸುಮ್ಮನಿರು ಅಂತ ಹೇಳಿ ನೇತ್ರ ಅವರು ಅಮ್ಮ ಅವರು ಸಾಹುಕಾರನ್ನ ನಮ್ಮನೆಗೆ ಕ ಕಳಿಸೋದಕ್ಕೆ ಒಪ್ಕೊಂಡ್ಬಿಟ್ರು ಅಂತ ಹೇಳಿ ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ. ಹೇಳ್ತಿರ್ಬೇಕಾದ್ರೆ ಅಯ್ಯೋ ದೃಷ್ಟಿ ಮಿಕ್ಕಿರೋ ಅಕ್ಕಂದಿರಬೇಕಾದ್ರೆ ಒಪ್ಕೊಂಡ್ಬಿಡ್ತಾರೆ. ಆದರೆ ನೇತ್ರ ಅವರು ಒಪ್ಕೊಳ್ಳೋಕೆ ಚಾನ್ಸೇ ಇಲ್ಲ. ದೃಷ್ಟಿ ಅಯ್ಯೋ ನಿಜವಾಗ್ಲೂ ಒಪ್ಕೊಂಡ್ಬಿಟ್ರಾ? ಒಪ್ಕೊಂಡ್ರು ಸುಮ್ಮನಿರೋಣ ಸುಮ್ಮನಿರಣ್ಣ ಅಂತ ಹೇಳಿ ಇಲ್ಲಿ ದೃಷ್ಟಿ ಅವರು ಹೇಳ್ತಾರೆ. ಅಯ್ಯೋ ದುರ್ವಿಧಿಯೇ, ನನ್ನ ತಂಗಿಗೆ ಸ್ವಲ್ಪ ತಲೆ ಕೊ ತಲೆ ಕೆಟ್ಟೋಗಿದೆ, ನನ್ನ ಗಂಡನ್ನ ನನ್ನ ತವ್ರ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹೀಗೆಲ್ಲ ಹಾಡ್ತಿದ್ದಾಳೆ ದೇವರೇ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ಅಯ್ಯೋ ಅಣ್ಣ ನಿಜ ಒಪ್ಕೊಂಡ್ರು ಸುಮ್ಮನಿರಣ್ಣ ಅಂತ ಹೇಳಿ ಇಲ್ಲಿ ದತ್ತ ದೃಷ್ಟಿಯವರು ಹೇಳ್ತಿದ್ದಾಗ ಇಲ್ಲಿ ಸೈಲೆಂಟ್ ಅವರು ಅವ್ರಿಗೆ ತುಂಬಾ ಖುಷಿಯಾಗಿ ನೇತ್ರ ಅಮ್ಮ ಅವರು ಒಪ್ಕೊಂಡ್ರು ಅಂತ ಹೇಳಿ ಡ್ಯಾನ್ಸ್ ಶುರು ಮಾಡ್ತಾರೆ. ಇಲ್ಲಿ ಸೈಲೆಂಟ್ ಅವರು ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅಲ್ಲಿ ದತ್ತ ಅವರು ಕೂಡ ಬರ್ತಾರೆ. ಆಗ ಇಲ್ಲಿ ದತ್ತ ಅವರು ಕು ಕುಡಿಯೋದಕ್ಕೆ ಅಂತ ಹೋಗ್ತಿರ್ತಾರೆ. ಆಗ ದೃಷ್ಟಿಯವರು ನೇತ್ರಮ್ಮ ಅವರು ನಿಮ್ಮನ್ನು ನನ್ನ ಮನೆಗೆ ಕಳ್ಸೋಕೆ ಕಳಿಸೋದಕ್ಕೆ ಒಪ್ಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಂಗೆ ಇಲ್ಲಿ ದತ್ತ ಅವರು ಹಾಗೆ ಸುಮ್ಮನೆ ದೃಷ್ಟಿನೇ ನೋಡ್ತಿರ್ತಾರೆ. ನಿಜ ಹೇಳ್ತಿದ್ದೀನಿ ಸಾ ಕಣ್ರಿ, ನಾನು ಸುಳ್ಳು ಹೇಳ್ತಿಲ್ಲ, ನೇತ್ರಮ್ಮ ಅವರು ಒಪ್ಕೊಂಡ್ಬಿಟ್ರು ನಿಮ್ಮನ್ನು ನಮ್ಮ ಮನೆಗೆ ಕಳಿಸೋದಕ್ಕೆ ಬರೋದಕ್ಕೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಿರ್ತಾರೆ. ಆಗ ಸರಿ ಬಿಡು, ಒಂದು ಸಲ ಹೇಳಿದ್ರೆ ಸರಿ ಸಾಕಲ್ವಾ, ಪದೇ ಪದೇ ಯಾಕೆ ಹೇಳ್ತಿದ್ಯಾ ಅಂತ ಹೇಳಿ ಏನು ಏನು ಪೇಪರ್ ಏನು ಪೇಪರಲ್ಲಿ ಏನಾದರೂ ಹಾಕಿಸ್ಬೇಕಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಗುರಾಯಿಸ್ತಿರ್ತಾರೆ. ನೋಡಿದ್ರಲ್ಲ, ಗುರಾಯಿಸ್ಕೊಂಡು ನೋಡಿದ್ರಲ್ಲ, ಎಲ್ಲೋ ನಮ್ ನಂಬಿಲ್ವೇನೋ ಅನಂತರ ಅಷ್ಟೇ ನಾನು ಹೇಳಿದೆ ಮಾತನ್ನು ಸುಮ್ಮ ಸುಮ್ಮನೆ ಇರೋಣ, ನಂಬಲ್ ನಂಬಲಿಲ್ಲ ಅಂತ ಹೇಳ್ತಿದ್ದಂಗೆ ದತ್ತ ಅವರು ಹೇಳ್ತಾರೆ, ಇನ್ನೇನು ನೀನು ನಂಬಿಕೆ ಬ ಬರದೇ ಇರುವಂಥ ಮಾತೇನ ಆಡ್ತಿ ಆಡ್ತೀರೇ, ಯಾರು ನಿನ್ನನ್ನು ನಂಬ್ತಾರೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ನಾನೇನ್ರಿ ಮಾಡಿದೆ ಅಂತ ಇಲ್ಲಿ ದೃಷ್ಟಿಯವರು ಕೇಳ್ತಿದ್ದಂಗೆ ದತ್ತ ಅವರು ಹೇಳ್ತಾರೆ, ಇನ್ನೇನು ನಿನಗೇನು ಆ ಬಟ್ಟೆ ಚೆನ್ನಾಗಿ ಕಾಣಿಸುತ್ತಾ, ಚೆನ್ನಾಗಿ ಕಾಣಿಸಿಲ್ವಾ ಅಂದರೂ ಆ ಬಟ್ಟೆನೇ ಯಾಕೆ ಹಾಕೋಬೇಕು ಹಾಕೋಬಿ ಹಾಕೋಬೇಕು ಹಾಕೋಬೇಕಿತ್ತು ಇಲ್ವಾ ನಿನಗೆ ಅಂತ ಇಲ್ಲಿ ದೃ ದತ್ತ ಅವರು ಕೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಯವರು ತುಂಬಾ ಖುಷಿ ಪಡ್ತಿರ್ತಾರೆ. ಹಾಗೂ ಸೈಲೆಂಟ್ ಅವರು ಕೇಳ್ತಾರೆ, ಏನು ದೃಷ್ಟಿ ಯಾಕೆ ಇಷ್ಟೊಂದು ಖುಷಿಯಾಗಿದ್ಯಾ, ಖುಷಿ ಪಡ್ತಿದ್ಯಾ, ಅವರು ನೋಡಿದ್ರೆ ತುಪುಕ್ ಅಂತ ಕ್ಯಾಕರ್ಸ್ ಉಗಿತಿದ್ದಾರೆ, ನೀನು ಯಾಕಪ್ಪ ನಗ್ತಿದ್ಯಾ ಅಂತ ಇಲ್ಲಿ ಸೈಲೆಂಟ್ ಕೇಳಿದಾಗ, ಹಾಗಲ್ಲ ಸುಮ್ಮನಿರಣ್ಣ, ಅವರ ಮಾತಿನ ಅರ್ಥ ನಾನು ಈ ಬಟ್ಟೆಯಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಿದ್ದೆ ಅಂತ ಅಂತ ಹೇ ಅಲ್ವಾ, ಇಲ್ಲಿ ಸೈಲೆಂಟ್ ಹಾಗೂ ಅವರು ಈ ಥರನೂ ಯೋಚನೆ ಮಾಡ್ಬೋದು ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಯವರು ಖುಷಿ ಪಡ್ತಿರ್ತಾರೆ, ಖುಷಿಯಾಗಿರ್ತಾರೆ. ಆ ಕಡೆ ದತ್ತ ಅವರು ತಲೆ ಮೇಲೆ ಕೈ ಇಟ್ಕೊಂಡು ಕೈ ಕಟ್ಕೊಂಡು ಅಯ್ಯೋ ಕರ್ಮ ಅಂತ ಹೇಳಿ ಅನ್ಕೋತಿರ್ತಾರೆ. ಆಗ ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ತಿ ಮುಕ್ತಾಯಗೊಳ್ಳುತ್ತೆ. ಮುಕ್ತಾಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿನ್ನು ಈ ಚಾನಲ್ನ ನೋಡಿಲ್ಲ ಅಂದರೆ ಫುಲ್ ವೀಡಿಯೋಸ್ನ ಚೆಕ್ ಮಾಡಿ friends. Thank you for watching. See you in next video.